Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಥಂಬ್ನೇಲಲ್ಲಿ ಗೊತ್ತಾಗಿರಬೇಕು, ಮಕರ ಸಂಕ್ರಾಂತಿ ಹಬ್ಬವನ್ನು ಭಾರತೀಯರಾದ ನಾವು ಯಾಕೆ ಆಚರಿಸುತ್ತೇವೆ ಅಂತ ತಿಳಿದುಕೊಳ್ಳೋಣ. ನಾವು ನಮ್ಮ ಯಾವ ಹಬ್ಬವನ್ನು ಸುಮ್ಮನೆ ಆಚರಿಸುವುದಿಲ್ಲ, ಎಲ್ಲ ಹಬ್ಬಕ್ಕೂ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇದೆ. ಹಾಗೆಯೇ ಇವತ್ತು ನಾವು ಸಂಕ್ರಾಂತಿ ಹಬ್ಬಕ್ಕೆ ಪುರಾತನ ಕಾರಣ ಏನು ಎಂದು ನೋಡೋಣ. ನಮ್ಮ ಈ ಪ್ರಪಂಚ ಅಂದರೆ ಬ್ರಹ್ಮಾಂಡ ಪಂಚಭೂತಗಳಿಂದ ಕೂಡಿದೆ ಅಲ್ವಾ? ಈ ಬ್ರಹ್ಮಾಂಡದ ಬದಲಾವಣೆಯನ್ನು ನಾವು ಹಬ್ಬಗಳಾಗಿ ಆಚರಿಸ್ತಾ ಇದ್ದೀವಿ. ಏನಂತಂದರೆ ಈಗ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಹೇಗೆ ಕಾಲಚಕ್ರ ತಿರುಗ್ತಾ ಇರುತ್ತೆ ಅಲ್ವಾ, ಹಾಗೆ ಪಂಚಭೂತಗಳಲ್ಲಿ ಆಗುವ ಬದಲಾವಣೆಯನ್ನು ನಾವು ಹಬ್ಬಗಳಾಗಿ ಆಚರಿಸ್ತೀವಿ. ಈ ಸಂಕ್ರಮಣ ಕಾಲವನ್ನು ಪರಮ ಪವಿತ್ರ ಕಾಲ ಎಂದು ತಿಳಿದುಕೊಳ್ಳುತ್ತೇವೆ ಅಲ್ವಾ? ತಿಳಿದುಕೊಳ್ಳುವುದು ನಮ್ಮ ವಾಡಿಕೆ. ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ಅದರಲ್ಲಿ ಮಹಾಭಾರತದಲ್ಲಿ ನೋಡುವುದಾದರೆ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಬಾಣದಿಂದ ಗತಿಸಲ್ಪಟ್ಟ ಶರಶಯ್ಯನ ಮೇಲೆ ಮಲಗಿದ್ದ ಭೀಷ್ಮನನ್ನು ಇಚ್ಛಾಮರಣಿ ತನ್ನ ಬದುಕನ್ನು ಕೊನೆಗೊಳಿಸುವುದಕ್ಕೆ ಉತ್ತರಾಯಣ ಪರ್ವಕಾಲವಾಯಿತೆಂದು ತಿಳಿದಿದ್ದೀವಿ. ಈ ಉತ್ತರಾಯಣ ಪರ್ವ ಬಂದ ಕೂಡಲೇ ಭೀಷ್ಮ ತಮ್ಮ ದೇಹ ತೊರೆದು ಆ ಉತ್ತರಾಯಣ ಪರ್ವಕಾಲವೇ ಸಂಕ್ರಾಂತಿ, ಹಾಗೆ ದೇವ ಸಂಕ್ರಾಂತಿ ಎಂದು ಹೇಳ್ತಾರೆ ಪೌರಾಣಿಕ ಇದರಲ್ಲಿ. ಹಾಗೆ ದೇವಾದಿದೇವ ಮಹಾದೇವ ಆ ದಿನ ಸೂರ್ಯ ರಾಶಿ ಮಕರ ರಾಶಿಯನ್ನು ಪ್ರವೇಶ ಮಾಡಲು ಆ ಪರ್ವ ದಿನದಂದು ಶ್ರೀ ಮಹಾವಿಷ್ಣುವಿನ ಆತ್ಮಜ್ಞಾನ ಬೋಧಿಸಿದರು ಎಂದು ದೇವಿ ಭಗವತ ಹೇಳುತ್ತದೆ. ಹಾಗಾಗಿ ಈ ದಿನವನ್ನು ನಾವು ಜ್ಞಾನಕಾರಕ ದಿನ ಎಂದು ಹೇಳ್ತೀವಿ. ಈವಾಗ ಸಂಕ್ರಾಂತಿಗೆ ವೈಜ್ಞಾನಿಕ ಕಾರಣ ಏನು ಅಂತ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೂರ್ಯ ಪ್ರತಿದಿನ ಉದಯಿಸುವುದು ಪೂರ್ವಕ್ಕೆ ಎಲ್ರಿಗೂ ಗೊತ್ತು, ಮುಳುಗುವುದು ಪಶ್ಚಿಮಕ್ಕೆ ಅಂತಲೂ ಗೊತ್ತು. ಈ ಮಧ್ಯದಲ್ಲಿ ಆದರೆ ವರ್ಷದಲ್ಲಿ 2 ದಿನ ಮಾತ್ರ ಸೂರ್ಯ ಪೂರ್ವದ ಸಂಪೂರ್ಣ ಭಾಗದಲ್ಲಿ ಉದಯಿಸ್ತಾನೆ. ಆ 2 ದಿನ ನಾವು ಸಮತೋಲನ ದಿನ ಎಂದು ಕರಿತೀವಿ. ಆದರೆ ಮಿಕ್ಕ ಆ ಟೈಮಲ್ಲಿ ಏನಾಗತ್ತೆ ಅಂತಂದರೆ ಹಗಲು ರಾತ್ರಿ ಎಲ್ಲ ಸರಿಸಮವಾಗಿರುತ್ತೆ. ಆದರೆ ಬೇರೆ ದಿನಗಳಲ್ಲಿ ನೋಡಿದ್ರೆ ಹಗಲು ಜಾಸ್ತಿ, ರಾತ್ರಿ ಕಡಿಮೆ, ರಾತ್ರಿ ಕಡಿಮೆ, ಹಗಲು ಜಾಸ್ತಿ ಅಂತ ಇರುತ್ತೆ. ಬೇಸಿಗೆಯಲ್ಲೆಲ್ಲ ನೋಡ್ಬೋದು ಹಗಲು ಜಾಸ್ತಿ ಇರುತ್ತೆ, ನಮಗೆ ಕತ್ತಲೆ ಕಡಿಮೆ ಇರುತ್ತೆ. ಅದೇ ಚಳಿಗಾಲಕ್ಕೆ ಬಂದರೆ ಈ ಟೈಮಲ್ಲಿ ಹಗಲು ಕಡಿಮೆ ಇರುತ್ತೆ, ರಾತ್ರಿ ದೊಡ್ಡದಾಗಿರುತ್ತೆ. ಹಾಗೆ ಸೂರ್ಯನು ತನ್ನ ಸ್ಥಾನ ಪಲ್ಲಟ ಮಾಡ್ತಾನಲ್ಲ, ಹಾಗಾಗಿ ಈ ವಾತಾವರಣದ ಬದಲಾವಣೆ ಆಗತ್ತೆ. ಈ ವಾತಾವರಣದ ಬದಲಾವಣೆಗಳನ್ನು ನಾವು ಹಬ್ಬಗಳಾಗಿ ಮಾರ್ಪಡಿಸ್ಕೋತೀವಿ. ಇನ್ನು ಮಕರ ಸಂಕ್ರಾಂತಿ ದಿನದಲ್ಲಿ ನಾವು ಎಳ್ಳು ಬೆಲ್ಲುಗಳನ್ನು ಬೀರ್ತಾ ಇರ್ತೀವಿ. ಒಂದು ಸಂಪ್ರದಾಯವಿದೆ ಅಲ್ವಾ, ಎಳ್ಳು ಬೀರೋದು, ಕಬ್ಬು, ಬೆಲ್ಲ, ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ಈ ಚಳಿಗಾಲದಲ್ಲಿ ನಮ್ಮ ಚರ್ಮ ಏನಿದೆ ತುಂಬ ಡ್ರೈ ಆಗಿಬಿಟ್ಟಿರತ್ತೆ. ಅದಕ್ಕೆ ಎಣ್ಣಿನ ಅಂಶದ ಅವಶ್ಯಕತೆ ಇರುತ್ತೆ. ಆ ಎಣ್ಣಿನ ಪದಾರ್ಥದ ಅವಶ್ಯಕತೆಗಳನ್ನು ನಮ್ಮ ದೇಹ ಸೇರ್ಪಡೆ ಆಗಲಿ ನಮ್ಮ ದೇಹಕ್ಕೆ ಅಂತ ನಾವು ಎಳ್ಳು, ಬೆಲ್ಲ, ಹಾಗೆ ಬೆಲ್ಲ ಉಷ್ಣ, ಸ್ವಲ್ಪ ಚಳಿಗಾಲದಲ್ಲಿ ಚಳಿಯೆಲ್ಲ ಆಗದಾಗ ಬೆಲ್ಲವನ್ನು ಸೇವನೆ ಮಾಡೋದು, ಕಬ್ಬಾಗಿರ್ಬೋದು, ಎಲ್ಲ ಹಾಲಿನ ಪದಾರ್ಥಗಳನ್ನು ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ದೊರಕಲಿ ಎನ್ನೋ ಒಂದು ವಾಡಿಕೆಯಿಂದ ನಾವು ಎಳ್ಳು ಬೆಲ್ಲಗಳನ್ನು ಬೀರ್ತೀವಿ. ಹೀಗೆ ನಾವು ಒಂದು ಪೌರಾಣಿಕ ವೈಜ್ಞಾನಿಕ ಕಾರಣಗಳಿಂದ ನಮ್ಮ ಸಂಕ್ರಾಂತಿ ಹಬ್ಬನ ಆಚರಿಸುತ್ತೇವೆ. ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.